25ನೇ ಸಾಲಿಗಾಗಿ ಲೆಕ್ಕ ಪರಿಶೋಧಕರ ನೇಮಕದ ಬಗ್ಗೆ. ಸಮಗ್ರ ಬೈಲಾ ತಿದ್ದುಪಡಿಗೆ ಒಪ್ಪಿಗೆ ಕೊಡುವ ಬಗ್ಗೆ. ಅದೇ ರೀತಿಯಾಗಿ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಇನ್ನಿತರ ವಿಷಯಗಳು ಮಂಥನ. ಓದಿ ದೃಢೀಕರಿಸಿ. ಮಹಾಸಭೆಯನ್ನು ದಿನಾಂಕ 21-9-2023ರಂದು ಗುರುವಾರ ಬೆಳಗ್ಗೆ 11 ಗಂಟೆಗೆ ಗಂಗಾವತಿ ನಗರದ ಕನಕದಾಸ ಸಹಕಾರಿಯ
ಕನಕದಾಸ ಸೌಹಾರ್ದ ಪತ್ತಿನ ಸಹಕಾರಿಗೆ 32 ಲಕ್ಷ ರೂಪಾಯಿ ಲಾಭ. ಸಾಲ ಮರುಪಾವತಿ ಮಾಡಿ ಇನ್ನೊಬ್ಬರಿಗೆ ಸಾಲ ಪಡೆಯಲು ನೆರವಾಗಬೇಕು. ಗಂಗಾವತಿ ಸಹಕಾರಿ ಸಂಸ್ಥೆಗಳಲ್ಲಿ ಸಾಲ ಪಡೆದು ಮರುಪಾವತಿ ಮಾಡುವ ಮೂಲಕ ಇನ್ನೊಬ್ಬ ಗ್ರಾಹಕ ಸಾಲ ಪಡೆಯಲು ನೆರವಾಗಬೇಕೆಂದು ಹಾಲುಮತ ಕುರುಬ ಸಮಾಜದ ತಾಲೂಕು ಅಧ್ಯಕ್ಷ ವಿಠಲಾಪುರ ಯಮನಪ್ಪ ಹೇಳಿದರು. ಅವರು ನಗರದ ಶ್ರೀ ಕನಕದಾಸ ಸೌಹಾರ್ದ ಪತ್ತಿನ ಸಹಕಾರಿ ನಿಯಮಿತದ 18ನೇ ವಾರ್ಷಿಕೋತ್ಸವದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಸಹಕಾರಿ ಇನ್ನಷ್ಟು ಗ್ರಾಹಕರನ್ನು ತಲುಪುವಂತಹ ಕಾರ್ಯ ಮಾಡಬೇಕು. ಇದರಿಂದ ಠೇವಣಿ, ಪಿಗ್ಮಿ ಸಂಗ್ರಹದ ಮೂಲಕ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಆರ್ಥಿಕ ಸಾಲ ಪಡೆಯಲು ಅನುಕೂಲವಾಗುತ್ತದೆ. ಸಾಲ ಪಡೆಯುವುದು ಮತ್ತು ಮರುಪಾವತಿ ಮಾಡುವುದು ಗ್ರಾಹಕರ ಜವಾಬ್ದಾರಿಯಾಗಿದೆ. ಆದ್ದರಿಂದ ಸಹಕಾರ ತತ್ವದಡಿಯಲ್ಲಿ ಎಲ್ಲರೂ ನಂಬಿಕೆ ಇಡಬೇಕು. ಸಹಕಾರಿಯ ಸದಸ್ಯರಿಂದ ಷೇರು ಸಂಗ್ರಹ ಮಾಡಿ ಸಾರ್ವಜನಿಕ ಹಣವನ್ನ ಸಹಕಾರಿಯ ನಿರ್ದೇಶಕರು, ಅಧ್ಯಕ್ಷರು ಕಾಯುವ ಕಾರ್ಯ ಮಾಡಬೇಕು. ಖರ್ಚು ಕಡಿಮೆ ಮಾಡಿ ಸಹಕಾರಿಯನ್ನ ಆರ್ಥಿಕವಾಗಿ ಸದೃಢವಾಗಿಸಬೇಕೆಂದರು. ಸಹಕಾರಿ ಅಧ್ಯಕ್ಷ ಕೆ ನಾಗೇಶಪ್ಪ ವಾರ್ಷಿಕ ವರದಿಯನ್ನ ಓದಿ ಸಭೆಯ ಒಪ್ಪಿಗೆಯನ್ನ ಪಡೆದರು. ವ್ಯವಸ್ಥಾಪಕ ಸಂತೋಷ್ ಲೆಂಕಿ ಇಂದಿನ ವರದಿ ಓದಿ ಲೆಕ್ಕಪತ್ರವನ್ನ ಒಪ್ಪಿಸಿದರು. ಸಹಕಾರಿಯ ಸದಸ್ಯರು ಹಾಗೂ ಕರ್ನಾಟಕ ಮಾಧ್ಯಮ ಅಕಾಡೆಮಿ ಸದಸ್ಯ ಕೆ ನಿಂಗಜ್ಜ ಕಾರಟಗಿ, ಪುರಸಭೆಯ ಅಧ್ಯಕ್ಷೆ ರೇಖಾ, ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದ ಬಿ ರಾಮಣ್ಣ ಇವರನ್ನು ವಾರ್ಷಿಕ ಸಭೆಯಲ್ಲಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಹಾಲುಮತ ಕುರುಬ ಸಮಾಜದ ಅಧ್ಯಕ್ಷ ವಿಠಲಾಪುರ ಯಮನಪ್ಪ, ಮುಖಂಡರಾದ ಸಣ್ಣಕ್ಕಿ ನೀಲಪ್ಪ, ಶರಣೇಗೌಡ, ಸಹಕಾರಿಯ ಅಧ್ಯಕ್ಷ ಕೆ ನಾಗೇಶಪ್ಪ, ಸಣ್ಣ ಅಗರಪ್ಪ, ಕಸ್ತೂರಮ್ಮ, ಬಂಕಂಡಿ ಬಸವರಾಜ್, ಲಿಂಗರಾಜ್, ನಿಂಗಪ್ಪ, ಶ್ರೀನಿವಾಸ್ ಪಾಟೀಲ, ಆರ್.ಕೆ ಲಿಂಗಪ್ಪ, ಬಾಲಪ್ಪ, ಶ್ರೀಧರ್ ಡ್ಯಾಗಿ, ರುದ್ರೇಶ್ ಡ್ಯಾಗಿ ಸೇರಿ ಸಹಕಾರಿ ಸದಸ್ಯರು, ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.
ವಿಷಯ ಸಂಖ್ಯೆ 7, 2022-23ನೇ ಸಾಲಿನ ನಿವ್ವಳ ಲಾಭ ಹಂಚಿಕೆಗೆ ಮಂಜೂರಿ ನೀಡುವುದು. ಠರಾವು 2022-23ನೇ ಸಾಲಿನ ನಿವ್ವಳ ಲಾಭ ಹಂಚಿಕೆಯನ್ನು ವ್ಯವಸ್ಥಾಪಕರು ವಿವರವಾಗಿ ಓದಿ ಹೇಳಿದರು ಮತ್ತು ಎಲ್ಲ ಸರ್ವ ಸದಸ್ಯರು ಸರ್ವಾನುಮತದಿಂದ ಮಂಜೂರಾತಿಯನ್ನು ನೀಡಿದರು. ವಿಷಯ ಸಂಖ್ಯೆ 8, 2023-24ನೇ ಸಾಲಿನ ಲೆಕ್ಕಪರಿಶೋಧಕರ ನೇಮಕದ ಬಗ್ಗೆ. ಠರಾವು ಸಹಕಾರಿಯ ಲೆಕ್ಕಪತ್ರಗಳನ್ನು Shri Nagalinga KR and Company Chartered Account ಸನ್ನದ್ಧ ಲೆಕ್ಕ ಪರಿಶೋಧಕರು, ಬಳ್ಳಾರಿ ಇವರು 2023-24ನೇ ಸಾಲಿಗೆ ನೇಮಕಗೊಂಡಿರುತ್ತಾರೆ ಎಂದು ಘೋಷಿಸಿ ಸರ್ವಾನುಮತದಿಂದ ಠರಾವು ಪಾಸ್ ಮಾಡಲಾಯಿತು. ವಿಷಯ ಸಂಖ್ಯೆ 9.
ಶೇಷ ಸಂಖ್ಯೆ 10. ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಇನ್ನಿತರ ವಿಷಯಗಳು. ಠರಾವು. ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಇನ್ನಿತರ ವಿಷಯಗಳನ್ನು ಅಡಿಯಲ್ಲಿ ಪ್ರತಿ ವರ್ಷದಂತೆ ಸಲಹೆ ಸೂಚನೆಗಾಗಿ ಸಮಯವನ್ನು ನಿಗದಿಪಡಿಸಲಾಯಿತು. ಅದರಂತೆ ಸಹಕಾರಿಯ ಸದಸ್ಯರಾದ ಮತ್ತು ಸಮಾಜದ ಮುಖಂಡರಾದ ಯಮನಪ್ಪ ವಿಠಲಾಪುರವರು ಮಾತನಾಡಿ, ಹಿಂದಿನ ವಾರ್ಷಿಕ ವರ್ಷದ ಲಾಭಕ್ಕಿಂತ ಪ್ರಸ್ತುತ ವರ್ಷ ಲಾಭ ಹೆಚ್ಚಾಗಿದ್ದು ಉತ್ತಮ ವಿಷಯವಾಗಿದ್ದು, ಇದರಂತೆ ಮುಂದಿನ ವರ್ಷದಲ್ಲಿ ಸಹ ಹೆಚ್ಚಿನ ಲಾಭದ ಕಡೆಗೆ ಗಮನ ಹರಿಸಲು ಮತ್ತು ಸಾಲ ವಸೂಲಾತಿ ಕಡೆಗೆ ಹೆಚ್ಚಿನ ಕಾಳಜಿ ವಹಿಸಲು ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿ ವರ್ಗವು ಹೆಚ್ಚಿನ ಮುತುವರ್ಜಿ ವಹಿಸಲು ಸೂಚಿಸಿದರು. ಅದರಂತೆ ಇನ್ನೋರ್ವ ಸಹಕಾರಿಯ ಸದಸ್ಯರಾದ ಮತ್ತು ಸಮಾಜದ ಮುಖಂಡರಾದ ಶರಣೇಗೌಡ ಮಾಲಿಪಾಟೀಲ್ ಇವರು ಸಹ ಮಾತನಾಡಿ, ಆಡಳಿತ ಮಂಡಳಿಯು ಮತ್ತು ಸಿಬ್ಬಂದಿ ವರ್ಗ ಸಾಲ ವಸೂಲಾತಿ ಅಡಿಯಲ್ಲಿ ಅವರ ಪ್ರಯತ್ನ ಮಾಡುತ್ತಿರುತ್ತಾರೆ. ಆದರೆ ಸಾಲ ಪಡೆದುಕೊಂಡ ಸದಸ್ಯರು ಇದನ್ನು ಅರ್ಥ ಮಾಡಿಕೊಂಡು ತಾವೇ ಸ್ವತಃ ಕಾಳಜಿ ವಹಿಸಿ ಸಾಲ ಮರುಪಾವತಿ ಮಾಡಿದ್ದಲ್ಲಿ ಸಹಕಾರಿಯು ಇನ್ನೂ ಹೆಚ್ಚಿನ ಲಾಭದಾಯಕವಾಗಿ ಬೆಳವಣಿಗೆ ಹೊಂದುತ್ತದೆ ಎಂದು ಸಲಹೆಯನ್ನು ನೀಡಿದರು. ಅದರಂತೆ ಇನ್ನೋರ್ವ ಸಹಕಾರಿಯ ಸದಸ್ಯರಾದ ಹಿಂಗಪ್ಪ ಇವರು ಹಿರೇಬೆಣಕಲ್ ಮಾತನಾಡಿ, ಸಹಕಾರಿ ವ್ಯವಸ್ಥಾಪಕರು ಓದಿದ ಲೆಕ್ಕ ಪರಿಶೋಧನಾ ವರದಿ ಇಂಗ್ಲೀಷ್ನಲ್ಲಿದ್ದು ಇದನ್ನು ನಮಗೆ ಅರ್ಥವಾಗುವುದಿಲ್ಲ. ಆದ್ದರಿಂದ ಮುಂದಿನ ವಾರ್ಷಿಕ ಸಭೆಯಲ್ಲಿ ಅದನ್ನು ಕನ್ನಡದಲ್ಲಿ ಪ್ರಿಂಟ್ ಮಾಡಿಸಲು ಸೂಚಿಸಿದರು. ಇದನ್ನು ಆಲಿಸಿದ ಎಲ್ಲ ಸರ್ವ ಸದಸ್ಯರು, ಮುಖಂಡರು ಮತ್ತು ಆಡಳಿತ ಮಂಡಳಿಯ ಮುಂದಿನ ವಾರ್ಷಿಕ ಸಭೆಯಲ್ಲಿ ಲೆಕ್ಕ ಪರಿಶೋಧನಾ ವರದಿಯನ್ನು ಕನ್ನಡದಲ್ಲಿ ಪ್ರಿಂಟ್ ಮಾಡಿಸಲು ವ್ಯವಸ್ಥಾಪಕರಿಗೆ ಸೂಚಿಸಿದರು. ಈ ಮೇಲ್ಕಂಡಂತೆ ಸಲಹೆ ಸೂಚನೆಯನ್ನು ಎಲ್ಲ ಸರ್ವ ಸದಸ್ಯರು ಒಪ್ಪಿ ಸರ್ವಾನುಮತದಿಂದ ಠರಾವು ಪಾಸು ಮಾಡಲಾಯಿತು.
ಹೆಚ್ಚಾಗಿ ಲಭ್ಯವಾಗುತ್ತಿರುವ ಈ ದಿನಮಾನಗಳಲ್ಲಿ ನಮ್ಮ ಸಹಕಾರಿಯು ಆರ್ಥಿಕವಾಗಿ ಹಿಂದುಳಿದಿರುವಂತಹ ಸಣ್ಣ ಮತ್ತು ಮಧ್ಯಮ ವರ್ಗದ ವ್ಯಾಪಾರಸ್ಥರಿಗೆ ಸಾಲ ವಿತರಣೆ ಮಾಡಲಾಗಿದ್ದು, ಇದರಿಂದ ಇಂಥ ಅನೇಕ ಗ್ರಾಹಕರು ಇದರ ಉಪಯೋಗ ಪಡೆದುಕೊಂಡು ತಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಿಕೊಂಡಿದ್ದಾರೆಂದು ಭಾವಿಸುತ್ತೇವೆ. ಸನ್ 2023-24ನೇ ಅವಧಿಯಲ್ಲಿನ ವಹಿವಾಟುಗಳಿಗೆ ಸಂಬಂಧಿಸಿದಂತೆ ಅಡಾವೆ ಮತ್ತು ಲಾಭ ಹಾನಿ ಪತ್ರಿಕೆಗಳನ್ನು ತಮ್ಮ ಮುಂದೆ ಅವಗಾಹನೆಗಾಗಿ ಮತ್ತು ಅನುಮೋದನೆಗಾಗಿ ಸಾದರಪಡಿಸುತ್ತಿದ್ದೇನೆ. ಸದಸ್ಯತ್ವ ಮತ್ತು ಷೇರು ಬಂಡವಾಳ. ಸಹಕಾರಿಯ ದಿನಾಂಕ ಮಾರ್ಚ್ 31, 2024ಕ್ಕೆ 1774 ಸದಸ್ಯರನ್ನು ಹೊಂದಿದ್ದು, ಷೇರು ಬಂಡವಾಳ 18,63,800 ರೂಪಾಯಿಗಳು. ಪ್ರಸಕ್ತ ಸಾಲಿನ ಸಂಖ್ಯೆ ಅಂತ್ಯಕ್ಕೆ ಇರುತ್ತದೆ. ಠೇವಣಿಗಳು ದಿನಾಂಕ 31 ಮಾರ್ಚ್ 2024 ಸಹಕಾರಿಯ ಠೇವಣಿ ಸಂಗ್ರಹಣೆ 3,18,97,305 ರೂಪಾಯಿ 94 ಪೈಸೆಗಳಿದ್ದು, ವಿವರಗಳು ಈ ಕೆಳಗಿನಂತೆ ಕಾಣಿಸಿರುತ್ತದೆ. ಶ್ರೀ ಕನಕದಾಸ ನಗದು ಪ್ರಮಾಣ ಪತ್ರ 29,29,250, ಉಳಿತಾಯ ಠೇವಣಿ 27,30,476 94 ಪೈಸೆ, ಪಿಗ್ಮಿ ಠೇವಣಿ ನಿತ್ಯನಿಧಿ 88,84,771, ಪಿಗ್ಮಿ ಅಮಾನತ್ ನಿಧಿ 5,352, ಮುದ್ದತ್ತು ಠೇವಣಿ 1,73,75,456, ಆವರ್ತಕ ಠೇವಣಿ 1,000. ಈ ರೀತಿಯಾಗಿ ಒಟ್ಟು 3,18,97,305 ರೂಪಾಯಿ 94 ಪೈಸೆ ಇರುತ್ತದೆ.
ಇತರೆ ಬ್ಯಾಂಕಿನ ಹೂಡಿಕೆ: RDCC bank ಷೇರು 5,000, RDC bank ಮುದ್ದತ್ತು ಠೇವಣಿ 4 ಲಕ್ಷ, ಕೊಪ್ಪಳ ಜಿಲ್ಲಾ ಸೌಹಾರ್ದ ಷೇರು 10,000. ಇತರೆ ಬ್ಯಾಂಕುಗಳ ಖಾತೆಯಲ್ಲಿ ಶುಲ್ಕ. ಸಹಕಾರಿ ದಿನನಿತ್ಯದ ವ್ಯವಹಾರಕ್ಕಾಗಿ ಬೇರೆ ಬೇರೆ ಬ್ಯಾಂಕುಗಳಲ್ಲಿ ಖಾತೆ ಹೊಂದಿದ್ದು, ದಿನಾಂಕ 31-3-2024ಕ್ಕೆ ಬ್ಯಾಂಕುಗಳ ಖಾತೆಯಲ್ಲಿರುವ ಶುಲ್ಕ ರು 13,99,620 ರೂಪಾಯಿ 55 ಪೈಸೆ. ಸಾಲ ಮತ್ತು ಮುಂಗಡಗಳು. ದಿನಾಂಕ ಮಾರ್ಚ್ 31, 2024ಕ್ಕೆ ಸಹಕಾರಿಯು ಗ್ರಾಹಕರಿಗೆ ವಿವಿಧ ನಮೂನೆಯ ಸಾಲಗಳನ್ನು ವಿತರಿಸಲಾಗಿದ್ದು, 3,77,18,040 ರೂಪಾಯಿಗಳು ಇರುತ್ತದೆ. ವಿವರಗಳು ಈ ಕೆಳಗಿನಂತಿವೆ. ಪಿಗ್ಮಿ ಸಾಲ 2,25,04,575, ತೂರ್ವತ್ತಿ ಸಾಲ 46,63,120, ಜಾಮೀನು ಸಾಲ 44,10,108, ವಾಹನ ಸಾಲ 29,13,737, ಮುದ್ದತ್ತು ಠೇವಣಿ ಮೇಲಿನ ಸಾಲ 31,23,000, ಬಂಗಾರದ ಸಾಲ 1,03,500 ರೂಪಾಯಿ. ಒಟ್ಟು 3,77,18,040 ರೂಗಳು. ವಸೂಲಾತಿ. ಈಗಿನ ಸ್ಪರ್ಧಾತ್ಮಕ ವ್ಯವಸ್ಥೆಯಲ್ಲಿ ಸಾಲ ವಿತರಣೆ ಮತ್ತು ವಸೂಲಾತಿಯಲ್ಲಿ ಪರಿಣಾಮಕಾರಿಯಾಗಿ ವ್ಯವಸ್ಥಾಪನಾ ತಂತ್ರಗಳನ್ನು ರೂಪಿಸಲಾಗಿದೆ ಮತ್ತು ಆಡಳಿತ ಮಂಡಳಿಯು ಪ್ರತಿ ಸಭೆಯಲ್ಲೂ ಇದರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿ ಆಡಳಿತ ಮಂಡಳಿಯು ಸೂಕ್ತ ನಿರ್ದೇಶನದೊಂದಿಗೆ ವಸೂಲಾತಿ ಮಾಡಲು ಸಾಧ್ಯವಾಗುತ್ತಾ ಇದೆ. ಕಟ್ಟುಬಾಕಿದಾರರ ವಿರುದ್ಧ ಕಾನೂನು ಕ್ರಮಗಳನ್ನು ಜರುಗಿಸಲು ಕ್ರಮ ಕೈಗೊಳ್ಳಲಾಗಿದೆ. ಸಾಲ ಪಡೆದು ಸಕಾಲದಲ್ಲಿ ಸಾಲ ಮರುಪಾವತಿ ವಸೂಲಾತಿಗೆ ಸಹಕರಿಸಲು ಈ ಮೂಲಕ ತಮ್ಮಲ್ಲಿ ವಿನಂತಿಸುತ್ತೇನೆ. 2023-24ನೇ ಸಾಲಿಗೆ ದಿನಾಂಕ ಮಾರ್ಚ್ 31, 2024ಕ್ಕೆ 6,44,562 ರೂಪಾಯಿ 76 ಪೈಸಾ ಲಾಭಾಂಶ ಗಳಿಸಿದ್ದು, ಮುಂದಿನ ವಾರ್ಷಿಕ ಹಂತಕ್ಕೆ ಹೆಚ್ಚಿನ ಲಾಭಕ್ಕೆ ಒತ್ತು ಕೊಡಲಾಗುವುದು. ಸದರಿ ಲಾಭಾಂಶಕ್ಕೆ ಸಹಕಾರಿಯ ಸದಸ್ಯರು, ಗ್ರಾಹಕರು ತೋರಿಸಿದ ವಿಶ್ವಾಸ ಇನ್ನೂ ಕಡಿಮೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ದಯವಿಟ್ಟು ಸಹಕಾರ ಕೊಡಬೇಕು ಹಾಗೂ ಸಿಬ್ಬಂದಿ ವರ್ಗಕ್ಕೆ ಇನ್ನೂ ಹೆಚ್ಚಿನ ರೀತಿ ಈ ಬಾಕಿ ವಸೂಲಿಗಾಗಿ ಇನ್ನೂ ಹೆಚ್ಚಿನ ಒತ್ತಡ ಹಾಕ್ಬೇಕಂತ ಹೇಳ್ತಾ ಧನ್ಯವಾದಗಳೊಂದಿಗೆ ತಿಳಿಸುತ್ತೇವೆ.
ಮುಂದಿನ ವರ್ಷ ಯಾವ ಬಾಕಿ ಬಂದಿದ್ದಾವೆ, ಯಾವ ಕೋರ್ಟ್ನಲ್ಲಿದ್ದಾವೆ ಅನ್ನೋಂಥದ್ದನ್ನು ಮುಂದಿನ ವರ್ಷ ತಾವು ಮಾಹಿತಿ ಕೊಡಬೇಕು ಅನ್ನೋಂಥ ಮನವಿಯನ್ನು ತಮ್ಮಲ್ಲಿ ನಾನು ಮಾಡ್ತೀನಿ. ಕೋರ್ಟಿಗೆ ಕೇಸ್ ಹಾಕಿದ್ದು ಏನಾಯಿತು, ಎಷ್ಟು ಬಂತು, ಎಷ್ಟು ಬಂದಿಲ್ಲ, ಅವು ಮುಂದಿನ ವರ್ಷ ಕಂಪ್ಲೀಟ್ ಲೀಸ್ಟ್ ಬೇಕು. ಹೋದ ವರ್ಷನೂ ಹೇಳಿದ್ವಿ, ಎಷ್ಟು ಕೇಸ್ ಹಾಕಿರಿ ಆ ಲೀಸ್ಟ್ ಕೊಡ್ರಿ ಅಂತ, ಅದನ್ನು ಗಮನಕ್ಕೆ ತಂದಿಲ್ಲ. ಅದನ್ನೆಲ್ಲದನ್ನೂ ಸಭೆ ಮೂಲಕ ಎಲ್ಲರಿಗೂ ಗಮನಕ್ಕೆ ತರಬೇಕು ಅನ್ನೋಂಥ ಮಾತನ್ನು ಆಡಳಿತ ಮಂಡಳಿಗೂ ಮತ್ತು ಆಡಳಿತ ಸದಸ್ಯರಿಗೂ ಎಲ್ಲರಿಗೂ ಒಂದು ಕಿವಿ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾವು ಪಾಲಕರು ಈ ಸಹಕಾರ ಸಂಘದಲ್ಲಿ ಸಾಲ ತಗೊಂಡಿರ್ತಕ್ಕಂಥ ಎಲ್ಲ ಗ್ರಾಹಕರು ಕೂಡ ನಮ್ಮ ಸಂದರ್ಭಕ್ಕೆ ತಕ್ಕಾಗಿ ತಗೊಂಡಿರ್ತೀವಿ. ಅದಕ್ಕೆ ಅನುಗುಣವಾಗಿ ಸರಿಯಾದ ಸಮಯಕ್ಕೇ ನಾವು ಬ್ಯಾಂಕನ್ನ ಹಣವನ್ನು ಮರುಪಾವತಿ ಮಾಡಿದರೆ ಭಾಳ ಒಳ್ಳೆಯದು ಅನ್ನೋಂಥ ಮಾತನ್ನು ಇಲ್ಲಿರ್ತಕ್ಕಂಥ ನಮ್ಮ ಗ್ರಾಹಕರಿಗೆಲ್ಲರಿಗೂ ನಾನು ಇವತ್ತು ಹೇಳೋದಕ್ಕೆ ಇಷ್ಟಪಡ್ತೇನೆ. ನಾವು ಎಷ್ಟು ಸಹಕಾರ ತಗೊತೀವಿ ಅಷ್ಟು ಮರುಪಾವತಿ ಮಾಡಿದಾಗ ಮಾತ್ರ ಬ್ಯಾಂಕ್ ಉದ್ಧಾರ ಆಗೋದಕ್ಕೆ ಸಾಧ್ಯ ಅನ್ನೋಂಥ ಮಾತು ಇದು ಎಲ್ಲರ ಗಮನಕ್ಕೂ ಇರಬೇಕು ಅನ್ನೋಂಥ ಮಾತನ್ನು ಹೇಳಿ, ಇವತ್ತು ಹೇಳಿರ್ತಕ್ಕಂಥ ಆಡಳಿತ ಮಂಡಳಿ ಕೊಟ್ಟಿರ್ತಕ್ಕಂಥ ವ್ಯವಸ್ಥೆಗೆ ಎಲ್ಲರೂ ಒಪ್ಪಿಗಿದೆ ಅಂತ ತಿಳ್ಕೊಂಡು ನನ್ನನ್ನು ಇವತ್ತು ಈ ವೇದಿಕೆ ಮೇಲೆ ಕರೆದು ಕುಂದಿರಿಸಿ ಸನ್ಮಾನ ಮಾಡಿ ಎರಡು ಮಾತನ್ನು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಬ್ಯಾಂಕಿನ ಅಧಿಕಾರಿಗಳಿಗೂ ಮತ್ತು ಆಡಳಿತ ಮಂಡಳಿಯವರಿಗೂ ಧನ್ಯವಾದಗಳನ್ನು.
ವಸೂಲಾತಿ ಕೂಡ ಬಹಳ ಅವಶ್ಯಕತೆ ಇದೆ. ವಸೂಲಾತಿ ಇದ್ದಾಗ ಮಾತ್ರ ಬ್ಯಾಂಕ್ಗಳು ಉದ್ಧಾರ ಆಗಲಿಕ್ಕೆ ಸಾಧ್ಯ. ಅದ್ರ ಜೊತೆಗೆ ನಾವೆಲ್ಲರೂ ಹೋದ ವರ್ಷ ಒಂದೆರಡು ಸೀಟ್ ಖಾಲಿ ಇದ್ದು ನಮ್ಮ ನಿರ್ದೇಶಕರು ಅದನ್ನು ತುಂಬಬೇಕಂತ ಮಾನ್ಯ ಅಧ್ಯಕ್ಷರ ಗಮನಕ್ಕೆ ತಂದಿದ್ವಿ, ಅದು ಆಗಲಿಲ್ಲ. ಯಾಕಂದರೆ ಇನ್ನೂ ಒಂದಿಬ್ಬರು ದಿನಮಾನಗಳಲ್ಲಿ ಒಳ್ಳೆಯ ಆಡಳಿತವನ್ನು ಮಾಡಿರಿ, ಆಡಳಿತಕ್ಕೆ ಚುರುಕು ಕೊಡ್ರಿ, ಒಳ್ಳೆಯ ಹೆಸರು ತಗೊಂಬರ್ರಿ. ಯಾಕಂದರೆ ಯಾವ್ಯಾವ ಬ್ಯಾಂಕ್ ಕೆಲವೊಂದು ಹಾಲೆ ಮುಚ್ಚೋಗ್ಯಾವ, ನಮ್ದು ಇನ್ನೂ ತರ್ಕಂತ ಚೆನ್ನಾಗೈತಿ, ಅದೇನಿಲ್ಲ ಏನು ಹೇಳಂಗಿಲ್ಲ. ಇನ್ನೂ ಹೆಚ್ಚಿನ ತರಗತಿಯಲ್ಲಿ ನಮ್ಮ ಬ್ಯಾಂಕು ಮುನ್ನುಗ್ಗಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮ ಜೊತೆಗೆ ಸಮಾಜ ಇದೆ, ಸಹಕಾರ ಕೊಡ್ತೀವಿ, ಎಲ್ಲರೂ ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ.
ಅತ್ಯುತ್ತಮವಾಗಿ ಕೆಲಸ ಮಾಡ್ತಾ ಇದೆ, ಸಂಘಟಿತವಾಗಿದೆ ಅಂತ ನಾವೇನಾದರೂ ಕೆಲವು ವಿಷಯಗಳು ಹೇಳಬೇಕಂದ್ರೆ, ಒಂದು ಬ್ಯಾಂಕು, ಇನ್ನೊಂದು ನಮ್ಮ ಬೀರಲಿಂಗೇಶ್ವರ ಸಮುದಾಯ ಭವನದ ಒಂದು ದೇವಸ್ಥಾನ, ಅದೇ ಥರನಾಗಿ ತಾಲೂಕಾ ಮಟ್ಟದ ಸಂಘಗಳು, ಹಲವಾರು ಕಾರ್ಯಕ್ರಮಗಳು, ಯಾವುದೇ ಜಯಂತಿ ಬಂದರೂ ಎಲ್ಲರೂ ಸೇರ್ತಕ್ಕಂಥ ವಿಷಯ. ಯಾವುದೇ ಒಬ್ಬ ನಮ್ಮ ಸಮಾಜದ ಅಧಿಕಾರಿಗಳು ನಗರದಲ್ಲಿ ಕಾರ್ಯನಿರ್ವಹಿಸ್ಬೇಕಾದ್ರೆ ಅವರಿಗೆ ಎಲ್ಲ ರೀತಿಯ ಸಹಕಾರ ಇರ್ತಕ್ಕಂಥ ಸಮಾಜದ ಮುಖಂಡರು ಇಲ್ಲಿದ್ದಾರೆ. ಅದೇ ಥರನಾಗಿ ಭಾಳ ಖುಷಿ ಆಗುತ್ತೆ. ಒಂದು ಸಮಾಜ ಹೇಗೆ ಅಭಿವೃದ್ಧಿ ಆಗಿದೆ ಅಂತ ನೋಡ್ಬೇಕಂದ್ರೆ ಅವ್ರು ಹೇಗೆ ಸಂಘಟಿತರಾಗಿದ್ದಾರೆ, ಅವ್ರು ಯಾವ ಥರ ಆರ್ಥಿಕ ವ್ಯವಸ್ಥೆಯನ್ನು ಮಾಡ್ತಾರೆ ಅನ್ನೋದನ್ನು ಗಮನಿಸಬೇಕಾಗುತ್ತಂತೆ. ಅದು ನಮ್ಮ ಗಂಗಾವತಿ ಸಮಾಜ ಮಾಡಿದೆ. ಆ ನಿಟ್ಟಿನಲ್ಲಿ ಕಾರ್ಯ ಮಾಡ್ತಕ್ಕಂಥದ್ದು ನಮಗೆಲ್ಲರಿಗೂ ಭಾಳ ಸಂತೋಷ. ಬೇರೆ ಊರಿಗೆ ಹೋಲಿಸಿದ್ರೆ, ಈ ಶಿವಮೊಗ್ಗ, ದಾವಣಗೆರೆ ಬೇರೆ ಊರಿಗೆಲ್ಲ ಹೋಲಿಸಿದ್ರೆ ಇದು ಕಮ್ಮಿ ಅಂತ ನನ್ನ ಅಭಿಪ್ರಾಯ. ಇನ್ನೂ ಆಗಬೇಕು ಅನ್ನೋದು ನಿಮ್ಮೆಲ್ಲ ಹಿರಿಯರು ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಈ ಒಂದು ಇವು ನಾವು ಸಾಧನೆ ಮಾಡ್ತಕ್ಕಂಥ ವಿಷಯ ಯಾವಾಗ ಬರುತ್ತಂದರೆ, ನಮ್ಮ ಮಕ್ಕಳಿಗೆ ನಮ್ಗೆ ಎಷ್ಟೇ ಕಷ್ಟ ಆದರೂ ಸಹ ನಮ್ಮ ಮಕ್ಕಳಿಗೆ ಓದಿಸ್ಬೇಕು, ಅವ್ರ ವೃತ್ತಿಪರ ಶಿಕ್ಷಣವನ್ನು ಕೊಡಿಸ್ಬೇಕು, ಅವ್ರನ್ನ ಲಾಯರ್ ಮಾಡಬೇಕು, ಡಾಕ್ಟರ್ ಮಾಡಬೇಕು, ಒಳ್ಳೊಳ್ಳೆ ಪ್ರೊಫೆಸರ್ ಮಾಡಬೇಕು. ನಮ್ಮ ಮಕ್ಕಳಿಗೆ ನಮಗೆ ಆರ್ಥಿಕ ತೊಂದರೆ ಇದೆ ಅಂದರೆ ಶಾಲೆ ಬಿಡಿಸ್ಬಾರ್ದು. ಸರ್ಕಾರಿ ಶಾಲೆಗಳಲ್ಲಿಯೂ ಅತ್ಯುತ್ತಮವಾದ ಶಾಲೆಗಳಿದ್ದಾವೆ, ಪ್ರೈವೇಟ್ ಶಾಲೆಗಳ ಅವಕಾಶ ಇರ್ತವೆ. ಅವೆಲ್ಲವನ್ನೂ ಮಾಡಿದ್ರೆ ಮಾತ್ರ ನಮ್ಮ ಸಮಾಜ ಸರ್ವಾಂಗೀಣ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಆಗಿದೆ. ಈಗ ನಾನು ಗಂಗಾವತಿ ಬಂದ ನಂತರ ನಮ್ಮ ಸಮಾಜದವರು ನನ್ನ ಪ್ರತಿ ಹಂತದಲ್ಲೂ ಬೆಳೆಸಿದ್ದಾರೆ. ನಾನು ಈ ಮಟ್ಟಕ್ಕೆ ಕಾರಣಕ್ಕೆ ಬರ್ಬೇಕಂದ್ರೆ ಸಮಾಜ ನನ್ನ ಬೆನ್ನೆಲುಬಾಗಿ ನಿಂತಿದೆ. ಅವರ ಒಂದು ಆಶೀರ್ವಾದ ಮತ್ತು ಸಹಕಾರದಿಂದ ಈ ಮಟ್ಟಕ್ಕೆ ನಾನು ಬೆಳೆಯೋ ಕಾರಣ ಆಗಿದೆ. ಇವತ್ತು ಸಿದ್ದರಾಮಯ್ಯ ಸಾಹೇಬರು ಕೂಡ ನನ್ನನ್ನು ಕರ್ನಾಟಕ ರಾಜ್ಯದ ಮಾಧ್ಯಮ ಅಕಾಡೆಮಿ ಸದಸ್ಯರು ಮಾಡ್ಬೇಕಂದ್ರೆ ಗಂಗಾವತಿ ಸಮಾಜ ಮೂಲ ಕಾರಣ ಅನ್ನೋದು. ಯಾಕಂದರೆ ಈ ಸಮಾಜದವ್ರು ನನಗೆ ಸಪೋರ್ಟ್ ಮಾಡದೆ ಹೋಗಿದ್ರೆ, ನನ್ನನ್ನು ಹಿಡಿದು ಮೇಲೆತ್ತದೇ ಹೋಗಿದ್ರೆ, ನಾನು ನಮ್ಮ ಪತ್ರಿಕಾ ರಂಗದಲ್ಲಿ ಆಗಿರ್ಬೋದು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಾನು ಕೆಲಸ ಮಾಡೋಕ್ಕಾಗಿರಲಿಲ್ಲ. ಇವರು ನನಗೆ ಸದಾ ಬೆನ್ನೆಲುಬಾಗಿ ಸಪೋರ್ಟ್ ಮಾಡ್ತಾ ನಿಂತ್ಕೊಂಡು ನಾನು ಯಾವುದೇ ಕೆಲಸ ಯಾವುದೇ ಕಾರ್ಯ ಮಾಡ್ಬೇಕಂದ್ರೆ ಸಮಾಜದವ್ರ ಸಹಕಾರ ಕೇಳಿದ್ರೆ ಅವ್ರು ಯಾವಾಗಲೂ ಕೊಡ್ತಾರೆ. ಆ ನಿಟ್ಟಿನಲ್ಲಿ ನಾನು ಸಹ ಪ್ರತಿಯೊಬ್ಬರು ಏನಾದರೂ ಕೆಲಸ ಹೇಳಿದರೆ ನನಗೇನು ಯೋಗ್ಯತೆ ಇರುತ್ತೋ ಆ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತೀನಿ ಸಮಾಜ ಸಲುವಾಗಿ. ಯಾಕಂದರೆ ನಾವೆಲ್ಲರೂ ನೊಂದು ಬೆಂದಿರ್ತಕ್ಕಂಥ ಸಮಾಜದವರು. ಈ ಅಹಿಂದ ಸಮಾಜ ಅಂದರೆ ನೊಂದು ಬೆಂದಿರ್ತಕ್ಕಂಥ ಸಮಾಜ. ನಮ್ಮ ಸಮಾಜ ಜೊತೆಗೆ ಇತರ ಎಲ್ಲ ಹಿಂದುಳಿದ ಅಲ್ಪಸಂಖ್ಯಾತರ ಸಮಾಜ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ನಾವೆಲ್ಲ ಮಾಡಬೇಕು. ಹಾಗಾದಾಗ ಮಾತ್ರ ನಮ್ಮ ಸಹೋದರ ಸಮಾಜಗಳ ಜೊತೆಗೆ ನಾವೆಷ್ಟು ಅನ್ಯೋನ್ಯವಾಗಿರ್ತೀವೋ, ಎಷ್ಟು ಬಾಂಧವ್ಯವಾಗಿರ್ತೀವೋ, ನಮಗೆಲ್ಲ ಅಧಿಕಾರಗಳು ಸಿಗ್ತವೆ, ಅವ್ರಿಗೂ ನಾವು ಅಧಿಕಾರ ಕೊಡೋಕ್ಕೆ ಅವಕಾಶ ಇರುತ್ತೆ. ಈ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಮಾಡಿದ ನಾಮಿನೇಟನ್ನು ಗಮನಿಸಿ ನಮ್ಮ ಸಮಾಜದ ಎಲ್ಲ ಮುಖಂಡರು ಮತ್ತು ನಮ್ಮ ಸಹಕಾರಿ ವತಿಯಿಂದ ಇಲ್ಲಿ ನಮಗೆ ಸನ್ಮಾನ ಮಾಡಿದ್ದಾರೆ ನಮ್ಮೆಲ್ಲ ಮೂರು ಜನರಿಗೆ. ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ನನ್ನ ಬ್ಯಾಂಕ್ ಈ ಸಹಕಾರಿ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಸಮಾಜದ ಎಲ್ಲರಿಗೂ ನಮಸ್ಕಾರ ಹೇಳ್ತಾ.
ಶಿಕ್ಷಕರ ದಿನಾಚರಣೆ ಆಚರಣೆ ಮಾಡಿದೆ. ಆಚರಣೆ ಮಾಡಬೇಕಾದ್ರೆ ಅದರಲ್ಲಿ 3 ಜನರಿಗೆ ಪ್ರಶಸ್ತಿಯನ್ನು ಕೊಟ್ಟಿದೆ. ಒಬ್ಬರು ನಿವೃತ್ತರಾದವರು, ಒಬ್ಬರು ಸರ್ಕಾರಿ ಶಾಲೆಯಲ್ಲಿ ಕೆಲಸ ಮಾಡೋರು, ಒಬ್ಬರು ಖಾಸಗಿ ಶಾಲೆಯಲ್ಲಿ ಕೆಲಸ ಮಾಡೋರು. ಹೀಗಾಗಿ ಈ ಕೊಪ್ಪಳ ಜಿಲ್ಲೆಯಲ್ಲಿ ನಿವೃತ್ತರಾದವರ ಪೈಕಿ ಅಂದರೆ ನನಗೆ ಒಬ್ಬರಿಗೆ ಈ ಪ್ರಶಸ್ತಿ ಸಿಕ್ಕಿದೆ. ಇದಕ್ಕೆ ಈ ಕಾಂಗ್ರೆಸ್ ಪಕ್ಷವೇ ಕಾರಣ, ಅಣ್ಣ ಸಿದ್ದರಾಮಯ್ಯನೇ ಕಾರಣ ಅಂತೇಳಿ ಹೇಳುತ್ತಾ ನನಗೆ ಇವತ್ತು ಎರಡು ರೀತಿಯಿಂದ ಸಂತೋಷ ಆಗ್ತಾ ಇದೆ. ಒಂದು ಪ್ರಶಸ್ತಿ ಸಿಕ್ಕಿದ್ದಕ್ಕೆ, ಒಂದು ಈ ನನ್ನ ಒಂದು ಬಾಂಧವರ ಮುಖಾಂತರ ನಾನು ಇವತ್ತು ಸನ್ಮಾನ ಮಾಡಿಸ್ಕೊಂಡಿದ್ದೀನಲ್ಲ, ಇದಕ್ಕಿಂತ ಸಂತೋಷ ಇನ್ನೆಲ್ಲಿ ಸಿಗುತ್ತೆ? ಇನ್ನು ಹೆಚ್ಚಿಗೆ ಮಾತಾಡಲು.